ಸಾಹಿತ್ಯ ಪರಿಷತ್ತಿನ ಸದಸ್ಯರಾಗಿ ವಿವಿಧ ಚಟುವಟಿಕೆಗಳ ಪಾಲ್ಗೊಂಡಿದ್ರಿ.
ಹೌದು ಹೌದು.
ಇವತ್ತಿನ ಮಹೇಶ್ ಜೋಶಿ ಅವರ ನಡೆ ಏನನ್ಸುತ್ತೆ, ಏನು ಹೇಳ್ತೀರಿ?
ನಾನು ಸುಮಾರು ಒಂದು 30 ವರ್ಷದಿಂದ ಈ ಸಾಹಿತ್ಯ ಪರಿಷತ್ತಿನ ಚಟುವಟಿಕೆಯಲ್ಲಿ ಇದ್ದೀನಿ. ಇಂಥ ಅಧ್ಯಕ್ಷನ ಯಾವತ್ತೂ ನೋಡಿರಲಿಲ್ಲ. ಏಕೆಂದರೆ ಮಂಡ್ಯದಲ್ಲಿ ನಡೆದಂಥ ಸಾಹಿತ್ಯ ಸಮ್ಮೇಳನದ ಪೂರ್ವದಿಂದಲೂ ಕೂಡ ಹಲವಾರು ಗೊಂದಲಗಳನ್ನ ಅವರೇ ಸೃಷ್ಟಿ ಮಾಡ್ಕೊಬಂದು ಅದೆಲ್ಲವನ್ನು ಕೂಡ ನಮ್ಮ ಮಂಡ್ಯದ ಜನರ ಮೇಲೆ ಏರಕ್ಕೆ ಬಂದರು. ಅದೆಲ್ಲವನ್ನು ಮೀರಿ ನಾವು ನಮ್ಮ ಮಂಡ್ಯದ ಘನತೆಯನ್ನು ಹೆಚ್ಚಿಸ್ಕೋಬೇಕು, ನಮ್ಮ ಮಂಡ್ಯದ ಅಸ್ಮಿತೆಯನ್ನು ಉಳಿಸ್ಕೋಬೇಕು ಅನ್ನೋ ಕಾರಣಕ್ಕೆ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಜಿಲ್ಲಾಡಳಿತ ಮತ್ತು ನಮ್ಮ ಶಾಸಕರುಗಳು ಮತ್ತು ಸಚಿವರ ನೇತೃತ್ವದಲ್ಲಿ ಸಮ್ಮೇಳನ ಯಶಸ್ವಿ ಮಾಡಿದ್ವಿ. ಅಂಥ ಯಶಸ್ವಿಯಾದ ಸಮ್ಮೇಳನದ ಇಂದಿನ ದಿನವೇ, ಅಂದರೆ ನಮ್ಮ ಸಮ್ಮೇಳನ ಅಧ್ಯಕ್ಷರು ಇನ್ನೂ ಮಂಡ್ಯದಲ್ಲಿ ಇರುವಾಗಲೇ ಪೇರಿ ಕಿತ್ತಂಥ ರಾಜ್ಯಾಧ್ಯಕ್ಷ ಅಂತಿದ್ರೆ ಅವರು ಮಹೇಶ್ ಜೋಶಿ ಅವರು. ಅದು ಪೊಲೀಸ ಒಂದು ಬೆಂಗಾಲ್ನಲ್ಲಿ. ಇಂಥ ಅಧ್ಯಕ್ಷರನ್ನ ಯಾವತ್ತೂ ನೋಡಿಲ್ಲ. ಜೊತೆಗೆ ನಿನ್ನೆ ಈ ಸಮ್ಮೇಳನಕ್ಕೋಸ್ಕರ ದುಡಿದಂಥ 29 ಕಮಿಟಿಯ ಸದಸ್ಯರುಗಳಿಗೆ ಜಿಲ್ಲಾಡಳಿತ ಅಧಿಕೃತವಾಗಿ ಒಂದು ಆಹ್ವಾನ ನೀಡಿ ಒಂದು ನಮ್ಮೆಲ್ಲರನ್ನೂ ಕರೆದು ಒಂದು ಔತಣಕೂಟ ಮಾಡಿದರು. ನಾವು ಕುತೂಹಲ ಕೇಳಿದ್ವಿ DC ಅವ್ರನ್ನ, ಸರ್ ಮಹೇಶ್ ಜೋಶಿ ಅವ್ರಿಗೆ ಏನಾದ್ರು ಹೇಳಿದ್ರ? ಇಲ್ಲ, ಅವ್ರು ಪತ್ರನೂ ಬರೆದಿದ್ದಾರೆ, ಫೋನು ಮಾಡಿದ್ದಾರೆ, ಆದರೂ ಬರಲಿಲ್ಲ. ಅಲ್ಲಿಗೆ ಇಷ್ಟು ಮಂಡ್ಯದ ಇಷ್ಟೂ ಜನಕ್ಕೆ ಮತ್ತು ಸಾಹಿತಿಗಳಿಗೆ, ಸಾಹಿತ್ಯಾಸಕ್ತರಿಗೆ ಮಾಡಿದಂಥ ಅವಮಾನ ಇದು. ಮುಂದೆ ಬಳ್ಳಾರಿನಲ್ಲಿ ಸಮ್ಮೇಳನ ನಡೀತಾ ಇದೆ. ನಮ್ಮ ನಾಡಿನ ಜನತೆ, ಎಲ್ಲ ಜಿಲ್ಲೆಯ ಸಾಹಿತ್ಯಾಸಕ್ತರು ಎಚ್ಚರಿಕೆ ಬೇಕಿದ್ದನ್ನು. ಬಳ್ಳಾರಿ ನಡೆಯುವಂಥ ಸಮ್ಮೇಳನ ಕೂಡ ಇದಕ್ಕೆ ಯಾವುದೇ ಥರದ ತೊಂದರೆ ಆಗದಾಗೆ ನೋಡ್ಕೋಬೇಕು ಅಂದರೆ ಅಲ್ಲಿ ಜೋಶಿ ಅವ್ರನ್ನ ಕಂಟ್ರೋಲ್ ಇಟ್ಕೋಬೇಕಾಗುತ್ತೆ. ಮತ್ತು ನಾವು ಹಿಂದೆ ಹೇಳಿದ್ದೀವಿ, ಪ್ರೆಸ್ ಮೀಟ್ ಮಾಡಿದಾಗ ನಾವೆಲ್ಲ ಸ್ನೇಹಿತರುಗಳು ಹೇಳಿದ್ದೀವಿ, ಯಾವುದೇ ಕಾರಣಕ್ಕೂ ಮಂಡ್ಯದ ಜನರ ಬಂದು ಒಂದು ಪ್ರೆಸ್ ಮೀಟ್ ಮಾಡಿ ಅವ್ರಿಗೊಂದು ಕೃತಜ್ಞತೆ ಹೇಳಿ ಈ ಆಗಿರುವಂಥ ಎಲ್ಲ ಅವಘಡಗಳಿಗೂ ಅವರು ಕ್ಷಮೆಯನ್ನು ಕೇಳದೆ ಹೋದರೆ ಅವ್ರು ಎಲ್ಲೂ ಮಂಡ್ಯದೊಳಗೆ ಕಾಲಿಟ್ಟು ಎಲ್ಲಿದ್ರೂ ಬಿಡಲ್ಲ ನಾವು. ಇದು ನಮ್ಮ ಅಜೆಂಡಾ, ಇದು ಈ ಥರ ಇದೆ. ದಯವಿಟ್ಟು ಈಗ ಅವರು ನಿನ್ನೆ ಬಂದು ಒಂದು ಸಂಬಂಧವನ್ನು ಬೆಸಿಬೋದಿತ್ತು, ಎಲ್ಲೂ ಏನು ಆಗ್ತಿಲ್ಲ. ಮಂಡ್ಯದ ಜನ ಏನು ಅಷ್ಟು ನಾವೇನು ಹೊರಟ್ರಲ್ಲ, ಅವರು ಆ ಸಂಬಂಧವನ್ನು ಬೆಸ್ಕೋಬೋದಿತ್ತು ನಿನ್ನೆ ಬಂದು ತಿಳಿ ಆಗ್ಬಿಡೋದು. ಆದರೆ ಯಾಕೆ ಅವರು ಈ ಮಟ್ಟಿಗೆ ಹಠ ಸಾಧಿಸ್ತಾ ಇದ್ದಾರೆ ಗೊತ್ತಾಯ್ತಲ್ಲ. ಇರಲಿ, ಅದೆಷ್ಟು ದಿನ ಮಂಡ್ಯಕ್ಕೆ ಬರದೇ ಇರ್ತಾರೆ, ಬರಲೇಬೇಕು. ಇನ್ನೂ 3 ವರ್ಷ ಅವ್ರ ಅವಧಿ ಇದೆ, ಬರಲೇಬೇಕು. ಬಂದಾಗ ನಾವೇನು ಅಂತ ತೋರಿಸ್ತೀವಿ.
ಓಕೆ.